ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಳಿ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ Madam?
Yes, first class sir.
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಡ್ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ ಹಾಂ
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ.
ಹಾಂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನು ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರೀಸ್ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ.
ನಾವು ಈಗ ತಗೊಂಬಂದಿದ್ದೀವಿ ಒಂದು ಬ್ಯೂಟಿಫುಲ್ ಸಾರಿನ, ಈ ಸಲ ನಿಮಗೋಸ್ಕರ ತಂದಿದ್ದೀವಿ ಸಾವಿರದ ಐನೂರು ರೂಪಾಯಿನಲ್ಲಿ. ಬನ್ನಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಆಗಿರುವಂಥ ಸೀರೆ.
ಟೂ ಹಂಡ್ರೆಡ್ ರುಪೀಸ್ಗೆ. Wow, super item,
ಇವಾಗಲೇ ಅದು ಕವರ್ ಎಲ್ಲ ಓಪನ್ ಮಾಡ್ತಾ ಇದ್ರ.
just just arrived.
ಹಾಂ
ಸೀರೆ ಮಾತ್ರ ಸಖತ್ತಾಗಿದೆ ಮೇಡಮ್ ನೋಡಿ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಅಂತೂ ಮೇಡಮ್ ಅಂದ್ರೆ ಕಂಪ್ಲೀಟ್ ಲೈಟ್ ಶೇಡ್ಸ್ ನೋಡಿ,
ಎಸ್,
ಎಲ್ಲ ಕಂಪ್ಲೀಟ್ ಲೈಟ್ ಶೇಡ್ಸ್ಗಳು
ಪ್ಯಾಸ್ಟಲ್ ಕಲರ್ಸ್ ಚೆನ್ನಾಗಿದೆ ಸರ್ ಸೀರೆಗಳೆಲ್ಲ.
ಸಖತ್ತಾಗಿದೆ ಮೇಡಮ್. ಎಲ್ಲ ಹೆಂಗ್ ಸೋಡ ಸೀರೆಗಳ, ಬ್ಯೂಟಿಫುಲ್ ಸಾರೀಸು.
ಹಾಂ
ಬನ್ನಿ ಖರೀದಿ ಮಾಡಿ
ಸರ್.
ಮೇಡಮ್. ಹ್ಞೂ ಮೇಡಮ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ, ನಮ್ಮ ಅಕ್ಕ ತಂಗಿರಿಗೋಸ್ಕರ ನಾನು ಒಳ್ಳೊಳ್ಳೆ ವೆರೈಟೀಸ್ನ ನಿಮಗೋಸ್ಕರ ತಂದಿದ್ದೀನಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಸಾರೀಸು.
ಎಸ್.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸ್ ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, thousand two hundred rupees varieties ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಿಸ್ಟರ್. ಈ ಸಲ ಒಂದು ಹೊಸ ಐಟಮ್ ತೊಗೊಂಬಂದಿದ್ದೀನಿ ಸಿಸ್ಟರ್, ತುಂಬ ಚೆನ್ನಾಗಿದೆ ಇಕ್ಕತ್ ಸಾರಿ.
ಹ್ಞೂ
ಎಷ್ಟು ವೆಂಕಟೇಶ್ ಇದು? ಸಾವಿರದ ಮುನ್ನೂರು ರೂಪಾಯಿ ಅಂತ ಮೇಡಮ್. ಅದು ಹೆಂಗೈತೆ ಅಂದರೆ ಸೀರೆ ಥರನೇ ಐತೆ, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. Beautiful sarees with ikat sarees,
yes. So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ cotton ಇಕ್ಕತ್ ಸ್ಯಾರೀಸ್ಗಳನ್ನ ನೀವು ನೋಡ್ತಾ ಇದ್ರ.
ikat sarees ಸಖತ್ತಾಗಿದೆ ಮೇಡಮ್. ಈ ಪ್ರಿಂಟ್ ಅಬ್ಸರ್ವ್ ಮಾಡಿ ಮೇಡಮ್. ಜಸ್ಟ್ ಈ ಮುಂಚೆ ರಾಜರುಗಳೆಲ್ಲ ಮಾ ಬರ್ತಾ ಇದಾರಲ್ಲ ಮೇಡಮ್, ಆ ಥರ ವೆರೈಟಿ ಇದು ಸಖತ್ತಾಗಿದೆ ಮೇಡಮ್ ನೋಡಿ.
ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, ಭಾಳ ಭಾಳ ಚೆನ್ನಾಗಿದೆ ಸಾರೀಸ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಈ ಸೀರೆಗಳನ್ನೆಲ್ಲ ನೋಡ್ಬಿಟ್ಟು ಮೇಡಮ್ ಅವರೇ ಹಿಂದ್ಗಡೆ ಹಂಗೆ ಒಂಚೂರು ಕ್ಯಾಮ್ರಾ ತಿರುಗಿಸಿ ಮೇಡಮ್.
ಎಸ್ ಸರ್, ಹೇಳಿ ಸರ್.
ಅಲ್ಲಿ ನೋಡಿ ಮೇಡಮ್, ನಮ್ಮ ಹುಡುಗ ಸ್ಟನ್ ಆಗ್ಬಿಟ್ಟಿದ್ದಾನೆ ಇಲ್ಲಿ ಬ್ಯಾಕ್ ಸೈಡಲ್ಲಿ. ಇಲ್ಲಿ ಸೋಮ ಅವರು ಸೋಮ ಅವರು ಸ್ಟನ್ ಆಗ್ಬಿಟ್ಟಿದ್ದಾರೆ.
ಎಷ್ಟು ಚೆನ್ನಾಗಿದೆ ಸಾರಿಗಳು ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಕಾಟನ್ ಸ್ಯಾರೀಸ್ಗಳೆಲ್ಲ ಬೇಕು, ಇಕ್ಕತ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಮಸ್ತ್ ಇಕ್ಕತ್ ಸ್ಯಾರೀಸ್ ಮೇಡಮ್,
ಬ್ಯೂಟಿಫುಲ್ ಆಗಿದೆ ವೆರೈಟೀಸ್ ಕೂಡ.
ಮಸ್ತ್ ಇದೆ ಸ್ಯಾರೀಸ್, ಭಾಳ ಭಾಳ ಚೆನ್ನಾಗಿ
ಆ್ಯಂಡ್ ಎಸ್, ಈ ಸ್ಯಾರಿಯ ಬೆಲೆ ಎಷ್ಟು ಅಂತ ಹೇಳಿದ್ರಿ?
ಮೇಡಮ್. ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ.
ಹಾಂ,
ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಮೇಡಮ್, ಕ್ಲಾಸ್ ವೆರೈಟೀಸು. ಜೊತೆಗೆ ನಮ್ಮ ಸ್ಟಾಫ್ಸ್ಗಳು ಕೂಡ ಮೇಡಮ್ ಅಂದ್ರೆ ನೀವು ಬಂದ್ರೆ ಬಹಳ ಚೆನ್ನಾಗಿ ಖುಷಿ ಖುಷಿಯಾಗಿ ನಗು ನಗುತ್ತಾ ತೋರಿಸಿ ಖುಷಿ ಖುಷಿಯಾಗಿ ಕಳಿಸ್ಕೊಡ್ತಾರೆ.
ಹ್ಞೂ,
ಹಾಗೆ ಒಂದು ರೌಂಡ್ ಸುಮ್ಮನೆ ನಮ್ಮ ಸ್ಟಾಫ್ಗಳಿಗೆ ತೋರಿಸಿ ಮೇಡಮ್. ನೋಡಿ, ಇವರೆಲ್ಲ ನಮ್ಮ ಸ್ಟಾಫ್ಸ್ಗಳು ಬಹಳ ಬಹಳ ಚೆನ್ನಾಗಿ ನಿಮ್ಗೆ ತೋರಿಸ್ತಾರೆ, ಜೊತೆಗೆ ನಿಮ್ಗೆ ಚೆನ್ನಾಗಿ ಮಾತಾಡ್ ಖುಷಿಯಾಗಿರ್ತಾರೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಸಾವಿರದ ಮುನ್ನೂರು ರೂಪಾಯಿ ಒಂದು ಬ್ಯೂಟಿಫುಲ್ ಇಕ್ಕತ್ ಸಾರಿ
ಸೂಪರ್ ಸರ್. ಹಾಂ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದ ಬ್ರೊಕೇಡ್ ಸಾರಿ. ಒಂದ್ ಸೈಡ್ ಬಿಗ್ಗು, ಒಂದ್ ಸೈಡ್ ಸ್ಮಾಲ್ ಬಾರ್ಡ್ರು. ವೆರೈಟಿ ಅಂತೂ ಸಖತ್ತಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಕ್ಲಾತ್ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಬ್ಲೌಸು ಕೂಡ ತುಂಬಾ ಗ್ರ್ಯಾಂಡ್ ಬ್ಲೌಸ್ ಮೇಡಮ್.
ಹ್ಞೂ,
ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ, ತುಂಬಾ ರಿಚ್ ಲುಕ್ ಸಾರಿ ಇದು.
ಓಕೆ, ಹಾಂ ಹಾಂ,
ಒಂದೊಂದು ಸಾರಿ ಕೂಡ ಬ್ಯೂಟಿಫುಲ್ ಆಗಿದೆ, ವೆರೈಟಿ ಆಗಿದೆ ನೋಡಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ಅಲ್ಲ ಸರ್ ಇದ್ರ price?
ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ನೋಡಿ, Thousand five hundred madam ಇದು.
Thousand five hundred, okay.
Yes madam, ನೋಡಿ
So thousand five hundred ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಆಗಿದೆ ಆ್ಯಂಡ್ ಬ್ರೊಕೆಟ್ ಸ್ಯಾರಿ ತುಂಬ ಗ್ರ್ಯಾಂಡ್ ಆಗು ಬರುತ್ತೆ ನಿಮಗೆ.
ಮಸ್ತ್ ಇದೆ. ಬೆಂಟೆಕ್ಸ್ ಬಾರ್ಡರ್ ಕೂಡ ಸಿಕ್ಬಿಡುತ್ತೆ. ಹೌದು, ಜೊತೆ ಗ್ರ್ಯಾಂಡ್ ಅನ್ಕೊಂಡ್ರೆ ಕೆಲವ್ರು ಅನ್ಕೊಳ್ತಾರೆ ಗ್ರ್ಯಾಂಡ್ ಅಂದ್ರೆ ರಫ್ ಇರುತ್ತೆ ಅಂತ.
ಹಾಂ, ಸಾಫ್ಟ್ ಆಗಿದೆ.
ಇದು ಹಂಡ್ರೆಡ್ ಪರ್ಸೆಂಟ್ ಸಾಫ್ಟ್ ಸಾರಿ ಇದು. ಇಲ್ಲಿ ನೋಡಿ, ಸುಮ್ಮನೆ ಈಗ ನೋಡಿ, ಸುಮ್ಮನೆ ಹೆಂಗ್ ಫೋಲ್ಡ್ ಮಾಡಿದ್ರೆ ನಂಗೆ ಫೋಲ್ಡ್ ಆಗುತ್ತೆ.
Okay okay
ನೀವು ಕುಂತ್ಕೊಂಡ್ರೆ ಕೂತ್ಕೊತದೆ, ನಿಂತ್ಕೊಂಡ್ರೆ ನಿಂತ್ಕೊತದೆ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. Beautiful sarees, thousand four hundred rupees ಅಲ್ಲ, thousand five hundred rupees madam.
okay, thousand five hundred rupees. Okay, so ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
Yes madam. ಈಗ ನೆಕ್ಸ್ಟ್ ನಾನೊಂದು ಬೆಂಟೆಕ್ಸ್ ಬಾರ್ಡರ್ಲಿ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ,
ಈ ಕ್ವಾಲಿಟಿ ಅಂತೂ ಮೇಡಮ್ ಅಂದ್ರೆ ಪ್ರೀಮಿಯರ್ ಕ್ವಾಲಿಟಿ ಮೇಡಮ್, ತುಂಬಾ ತುಂಬಾನೇ ಪ್ರೀಮಿಯರ್ ಕ್ವಾಲಿಟಿ, ಹೆವಿ ಆಗಿದೆ ಸಾರಿ ಇದು.
ಓಕೆ, ಹೊಸ ವೆರೈಟಿ ಅಲ್ಲ ಸರ್?
ನೋಡಿ ಎಷ್ಟು ಚೆನ್ನಾಗಿದೆ ಸಾರಿ ಇದು, ಕಂಪ್ಲೀಟ್ ಲೇಟೆಸ್ಟ್. ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಸಾಕು. ಈ ಬ ಪಲ್ಲು ಪ್ರಿಂಟ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಕಲರ್ಸ್. ಎಲ್ಲ ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸು. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್ ನೋಡಿ.
ಹ್ಞೂ,
ಇಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಬಂದು ನಿಮಗೆ ಸಾವಿರದ ಆರುನೂರು ರೂಪಾಯಿನಲ್ಲಿ beautiful crepe Bentex border
yes. So friends, ಯಾರಿಗಾದ್ರು ಬೇಕು ಅಂದರೆ thousand six hundred rupees worth ಉಳ್ಳ ಈ ಸ್ಯಾರಿನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
madam. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬ್ಯೂಟಿಫುಲ್ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಸಾರಿನ ಕೊಡ್ತಾ ಇದ್ದೀನಿ, ಬರೀ ಸಾವಿರದ ಎಂಟುನೂರು ರೂಪಾಯಿ ಇದೆ.
Thousand eight hundred rupees, super.
Thousand eight hundred rupees ರೇಂಜಲ್ಲಿ ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ನೋಡಿ ಎಷ್ಟು beautiful ಆಗಿದೆ ಸಾರಿ.
So friends, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಟಿಶ್ಯೂ ಸಿಲ್ಕ್ ಸ್ಯಾರಿ ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದ್ರೆ.
ಹೌದು, ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್. ನೋಡಿ ನೋಡಿ
ಸೊ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ ನೋಡಿ.
ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ಎಲ್ಲ ಉಡಬೇಕು, ಅದು thousand eight hundred rupees budget ಫ್ರೆಂಡ್ಲಿಯಾಗಿ ಉಡಬೇಕು ಅಂದ್ರೂ ಕೂಡ ನೀವು ಇದನ್ನು ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು, ಆರಾಮಾಗಿ ತೊಗೋಬೋದು ನೋಡಿ.
ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ನಿಮ್ಗೆ ಎಲ್ಲ ಥರದ ಸ್ಯಾರೀಸ್ಗಳು ಸಿಕ್ಬಿಡುತ್ತೆ. ಲೈಕ್ ಅಫೋರ್ಡಬಲ್ ಪ್ರೈಸಿಂದ ಹಿಡಿದು ಹೈಯರ್ ರೇಂಜ್ ತನಕ ನಿಮ್ಮ ಬಡ್ಜೆಟ್ ಏನಿದೆಯೋ ಅದಕ್ಕೆ ತಕ್ಕಂತೆ ನೀವು ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೊಬೋದು. One of the beautiful best collections ಇಲ್ಲಿ. ಆ್ಯಂಡ್ ಸರ್ ಹೇಳ್ದಂಗೆ it's completely Chickpet wholesale store ಇಲ್ಲಿಂದಾನೇ ತುಂಬ ಜನಕ್ಕೆ ಸೀರೆಗಳೆಲ್ಲ ಹೋಗೋದು, ಇಲ್ಲಿಂದಾನೇ ತುಂಬ ಜನ ವ್ಯಾಪಾರನೂ ಮಾಡೋದು.
ಹೌದು.
ಸೊ don't get misguided, ಓಕೆನಾ? ಸೊ ನೀವು ಸ್ಟೋರ್ ವಿಸಿಟ್ ಮಾಡಿ, ನೀವೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.